ಹೇಳಿ ಸರ್.
ಈ ಬಾವಿ 1969ರಾಗ ಸಾರ್ವಜನಿಕವಾಗಿ ಬಿಟ್ಟುಕೊಟ್ಟಿವಿ. ಇದು ಮೂಲತಃ ನಮ್ಮದು ಬಾವಿ. ಇಲ್ಲಿಂದ ಇಳಿದು ತುಂಬ್ತಿದ್ರು ಪೈಲ. ಈಗ ನಾವು 69ರಾಗ ಕೊಟ್ಟಾಗಿಂದ ಇದನ್ನ ಎಲ್ಲ ಸಾರ್ವಜನಿಕವಾಗಿ ಕೊಟ್ಟಿವಿ. ಇಡೀ ನಮ್ಮಲ್ಲಿ ದೇಶನೂರು ಊರು ಒಂದು ಎಲ್ಲಾನು ಇದನ್ನ ಯೂಸ್ ಮಾಡ್ಕೋತಾರು. ನಳ ಬರಲಿ, ಏನೇ ಬರಲಿ, ಏನೇ ಇದ್ರು ಇನ್ನೂ ತನಕನೂ ಇದ ಬಾವಿ ನೀರನ್ನ ಅಡಿಗೆ ಮಾಡೋದು, ಊಟ ಮಾಡೋದು, ಇದಕ್ಕೆ ಕುಡಿಯೋದು, ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತಾರೆ.
ಏನು ಹೇಳ್ರಿ.
ಇದು ದೇಶನೂರು ಅಂತಂದ್ರೆ ಕಿತ್ತೂರು ಸಂಸ್ಥಾನದ ಒಂದು ಅಂಗಸಂಸ್ಥೆ ರೀ. ಇಲ್ಲಿಂದ ಏನಾಯ್ತು, ಮೊದಲು ಕಿತ್ತೂರಿಂದ ಮಲ್ಸರ್ಜಿ ದೇಸಾಯಿ ಇದ್ದಿರಲ್ರಿ, ಕಿತ್ತೂರು ಚೆನ್ನಮ್ಮ ಅದು ಬರುದು.
ಹಾಂ
ಇಲ್ಲಿಂದ ಹೋಗಿ ಬರಾಕ ಇಲ್ಲಿಂದ ಸುರಂಗ ಮಾರ್ಗ ಇದ್ದು ಕಿತ್ತೂರು ಮಠ. ಇಲ್ಲೇ ನಿರಂಜನ್ ಮಹಲ್ ಅಂತ ಒಂದು ಐತಿ, ಮುಂದೆ ದೇಶನೂರ ಕೋಟೆ ಐತಿ, ಇವೆಲ್ಲ ಅದಾವ್ರಿ.
ಹಾಂ.
ಮೊದಲು ಕಿತ್ತೂರು ಸಂಸ್ಥಾನದ ಉಪ ರಾಜಧಾನಿ ರೀ.
ಓ, ಅಂದರೆ ಇಲ್ಲಿಂದ ದೇಶನೂರ್ಲಿಂದ
ಆ ಟೈಮ್ದಾಗ ಈ ಎಲ್ಲಾಮನ್ನ ಇದು ಅಂತ ಹೇಳ್ಯಾರ, ಇಲ್ಲೊಂದು ಎಲ್ಲಾಮನ ಪಡಿ ಅಂತ ಎಲ್ಲಾಮನ್ನ ಸ್ಥಾಪನೆ ಆಗೈತ್ರಿ ಇಲ್ಲಿ. ಈಗಿನ ನಾವು ಎಲ್ಲಾರು ಕೂಡಿಕ್ಯಾರ ಇದನ್ನ ಒಂದ್ ಸ್ವಲ್ಪ ಸುಧಾರಣೆ ಮಾಡ್ಕೊಂಡೆ ಒಂದ್ ಸ್ವಲ್ಪ ಇದು ಮಾಡ್ಕೊಂಡಿವಿ.
ಅಂದರೆ ಈ ದೇಶನೂರ್ಲಿಂತ್ರ ಕಿತ್ತೂರು ಮಠ ಸುರಂಗ ಮಾರ್ಗ ಇತ್ತಂತ ಮೊದ್ಲಾಕ ನಿಮ್ಮ ಹಿರಿಯರೆಲ್ಲ ಹೇಳ್ತಿದ್ರು.
ಸುರಂಗ ಮಾರ್ಗ ಐತ್ರಿ. ಹ್ಞೂ, ಮೊದ್ಲು ಇತ್ತಿರಂತ ಈಗ ಇತಿಹಾಸದೊಳಗೂ ಐತ್ರಿ ಅದು. ಹ್ಞೂ, ಐತ್ರಿ.
ಇತಿಹಾಸದೊಳಗೂ ಐತ್ರಿ.
ನಿರಂಜನ್ ಮಹಲ್ ಅಂತ ಹೇಳ್ಯಾರ ಒಂದು ಇದು ಐತಿ, ಬಾವಿನೂ ಐತ್ರಿ.
ಹ್ಞೂ. ಓಹೋ ಹೋ. ಅಂದರೆ ಕಿತ್ತೂರು ಮಠ ಈ
ಕಿತ್ತೂರು ಇದು ಅಂಗಸಂಸ್ಥೆ ಅಂತಂದ್ರ ದೇಶನೂರು.
ದೇಶನೂರು ಯಾವಾಗ ಬರ್ತಿದ್ರು ಅಂತೀರಿ ನೀವು ಇಲ್ಲಿಂದ?
ಹ್ಞೂ,
ಭಾಳ.
ಮಲ್ಸರ್ ದೇಸಾಯಿ ಇದ್ದಾಗ ರೀ, ಕಿತ್ತೂರು ಚೆನ್ನಮ್ಮನ ಸಂಸ್ಥಾ ಇದ್ದಾಗ ರೀ.
ದೇಸಾಯಿ ಅವ್ರು ಇದ್ದಾಗ, ಸಂಸ್ಥೆ ಇದ್ದಾಗ ಇಲ್ಲಿ.
ಹಾಂ, ಇಲ್ಲಿ ಬಂದು ಹೋಗಿ ಮಾಡ್ತಿದ್ರು ಅವರು. ಮಲ್ಸರ್ ದೇಸಾಯಿ ಅಂತಂದ್ರ ಕಿತ್ತೂರು ಚೆನ್ನಮ್ಮನ ಗಂಡ.
ಹಾಂ ಹಾಂ ಹಾಂ.
ಹ್ಞೂ, ಇಲ್ಲಿಂದ ಇಲ್ಲಿ ಅವ್ರದ್ದು ಸುರಂಗ ಮಾರ್ಗ ಐತ್ರಿ.
ಅವರು ಇಲ್ಲಿ ಬಂದು
ಇಲ್ಲಿ ಒಂದು ಕೋಟೆ ಐತಿ ಕಿತ್ತೂರು ಚೆನ್ನಮ್ಮಂದ.
ಹಾಂ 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 ಹಾಂ
ಆ ಕೋಟೆದ ಮ್ಯಾಗ ಇಲ್ಲಿಂದ ಎಲ್ಲಾನು ಇದು ಮಾಡ್ತಿದ್ರು. ಇಲ್ಲಿಂದ ಕಿತ್ತೂರು ಮಠಾನು ನೆಲಬಾರು ಐತಿ ಹೋಗಕ್ ಸುರಂಗ ಮಾರ್ಗ.
ಹಾಂ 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 ಹಾಂ
ಅದಲ್ಲದೆ ಇನ್ನೊಂದು ಕುದುರೆ ಸವಾರಿ ಮಾಡ್ತಿದ್ರು ಅವಾಗ.
ಹ್ಞೂ.
ಆವಾಗ ಒಂದೊಳಗೆ ಅವ್ರಿಗೆ ಅನುಕೂಲ ಆಗಲಿಲ್ಲ, ಸುರಂಗ ಮಾರ್ಗದಾಗ ಅನುಕೂಲ ಆಗಲಿಲ್ಲ ಅಂದಾಗ ಅಲ್ಲಿಂದ ಕುದುರೆ ಲಾಂಛನ ಮಾಡಿ ಇಲ್ಲಿ ಬಂದು ಈ ಗುಡ್ಡದಿಂದ ಮತ್ತೆ ಅಲ್ಲಿ ಲಾಂಛನ ಮಾಡಿ ಅಲ್ಲಿ ಹೋಗ್ತಿದ್ರು ಅವರು. ಕುದುರೆ ಕಾಲು ಮುಡಿದವ್ರಿಗೆ ಮೇಲೆ.
ಅಂತ ಜಾಗ ಇದು, ತಪಸ್ವಿ ಜಾಗ. ಗುರುಗಳಿಗೆ ನಡ್ಕೊಂಡು ಅವರು ಭಾಳ ಉದ್ಧಾರ ಆಗ್ಯಾರ. ಮುಂದಾದರೂ ಅವರು ಮನ್ತನದವ್ರು ಇಲ್ಲಿ ನಡ್ಕೊಂಡಂಥ ಜಾಗ ಇದು.
ಈ ಜಾಗಕ್ಕೆ ಏನಂತಾರ ಗುರುಗಳು?
ಇದು ಕಡ್ಡಿಕೋಳ.
ಕಡ್ಡಿ ಕೋಡ ಮಾಡ್ತಾರೆ ಮಠ.
ಕಡ್ಡಿಕೋಳದಾಗ ಎಲ್ಲಮ್ಮನ ಪಡಿ ಅಂತಾರೆ.
ಇದು ಎಲ್ಲಿ ಬರುತ್ತೆ, ಯಾವ ಜಿಲ್ಲೆ, ಯಾವ ತಾಲೂಕು ಅಂತ?
ಇದು ಬೈಲಹೊಂಗಲ ತಾಲೂಕು ರೀ, ಬೆಳಗಾವಿ ಡಿಸ್ಟಿಕ್, ದೇಶನೂರು ಗ್ರಾಮ.
ಹ್ಞೂ. Action sir.
ಎಲ್ಲ ದಾನಮ್ಮ ದೇವಿ ಭಕ್ತರಿಗೆ ಎಲ್ಲ ನಮಸ್ಕಾರ. ನಾನು ಪಂಚಾಕ್ಷರಿ ಹಿರೇಮಠ, ನಮ್ಮ ಗುರುಗಳಾದ ಶ್ರೀ Jegadesh hiremath ಅವರ ಸಣ್ಣ ತಮ್ಮ ನಾನು. ನಾವು ಒಟ್ಟಿಗೆ 5 ಜನ ನಮ್ಮ ತಾಯಿಗೆ ಮತ್ತು 3 ಹೆಣ್ಮಕ್ಳು ನಮ್ಮ ಅಕ್ಕಗಳು. ಒಟ್ಟಿಗೆ ನಾವು ಎಲ್ಲ 8 ಜನ. ಇವಾಗ ನಮ್ಮದು ಶಾಸ್ತ್ರಿ ಮಂಥನ. ನಮ್ಮ ತಂದೆಯವರು ದೊಡ್ಡ ಶಾಸ್ತ್ರಿಗಳು ಇದ್ದರು. ಅವರು ಮೊದಲು ಕಾಶಿನಲ್ಲಿ ವಿದ್ಯಾಭ್ಯಾಸನ ಮುಗಿಸಿ ಆಮೇಲೆ ಮೈಸೂರಿಗೆ ಬಂದು ಅಲ್ಲೆಲ್ಲ ಸಂಸ್ಥೆಯಲ್ಲಿ ಇದ್ದು ಆಮೇಲೆ ಬೆಳಗಾವಿಗೆ ಬಂದರು. ಬೆಳಗಾವಿಯಲ್ಲಿ ತಮ್ಮ ವೃತ್ತಿಯನ್ನು ಸಾಗಿಸಿದರು. ಭಕ್ತರಿಗೆಲ್ಲ ಕಲ್ಯಾಣ ಮಾಡ್ಕೊಂತ ನಡೀತು. ನಾನು ವೃತ್ತಿಯಲ್ಲಿ ಸಿವಿಲ್ ಇಂಜಿನಿಯರ್ ಇದ್ದೀನಿ. ಇವಾಗ ನಮ್ಮ ಅಣ್ಣರಾದ ಶ್ರೀ Jegadesh hiremath ಅವರು ಹುಬ್ಬಳ್ಳಿನಲ್ಲಿ ಟೀಚರ್ ಅಂತ ಅದಾರ ಇದ್ದರು, PE sir ಇದ್ದರು. ಅವಾಗ ನಾನು ಪದೇ ಪದೇ ಅಲ್ಲಿ ಹೋಗ್ತಾ ಇದ್ದೆ. ಅವಾಗ ಅಲ್ಲಿ ಅವ್ರ ಮನೆ ಹತ್ರ ಒಂದು ಜಾಗ ಇತ್ತು, ಒಂದು 30-40 ಸೈಟ್ ಇತ್ತು. ಆ ಸೈಟ್ನಲ್ಲಿ ಅವ್ರಿಗೇನೋ ಪ್ರೇರಣೆ ಬಂತು, ಇಲ್ಲಿ ಒಂದು ದಾನಮ್ಮ ಗುಡಿ ಕಟ್ಟಬೇಕಂತ. ಆ ಪ್ರೇರಣೆಯಿಂದ ನಮಗೂ ದೇವಿ ಶಕ್ತಿಯಿಂದ ಒಂದು ಅತಿ ಸುಂದರವಾದಂಥ ಆ ತಾಯಿ ಆಶೀರ್ವಾದದಿಂದ ಒಂದು ಪ್ಲ್ಯಾನಿಂಗ್ ಅದು ಮಾಡಿ ಎಕ್ಸಿಕ್ಯೂಷನ್ ಮಾಡಿ ಒಂದು ಒಳ್ಳೆಯ ರೂಪ ಕೊಟ್ಟು ಆ ತಾಯಿ ಆಶೀರ್ವಾದದಿಂದ ಇದೆಲ್ಲ ಆಗಿದೆ. ಅದಕ್ಕೆ ಭಕ್ತರು ಕೇಳ್ಕೊಳ್ಳೋದು ಒಂದು ಏನಂದರೆ, ಆ ತಾಯಿ ಆಶೀರ್ವಾದದಿಂದ ಇದ್ದರೆ ಎಲ್ಲ ರೀತಿಯಿಂದ ಒಳ್ಳೆಯದಾಗುತ್ತೆ ಅಂತ ನನ್ನ ಭಾವನೆ. ನಾವಲ್ಲಿ ಹೋದಾಗೆಲ್ಲ ಆ ತಾಯಿ ಆಶೀರ್ವಾದದಿಂದ ಏನು ಬೇಡ್ಕೊಂಡಿದ್ರು ಎಲ್ಲ ರೀತಿಯಿಂದ ನಮಗೆ ಚೆನ್ನಾಗಾಗಿದೆ. ನಮ್ಮ ಮಕ್ಕಳಾತು, ಮೊಮ್ಮಕ್ಕಳಾತು, ಎಲ್ಲ ಆ ತಾಯಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿದ್ದೇವೆ. ತಾವು ಅಲ್ಲಿ ಹೋಗಿ ತಾಯಿ ದರ್ಶನ ಪಡೆದು ತಮ್ಮ ಇಚ್ಛಾಶಕ್ತಿಗಳನ್ನು ಏನಿದ್ರೆ ತಾವು ಬೇಡ್ಕೊಂಡಿದ್ರೆ ಆಗತ್ತೆ ಅಂತ ನನ್ನ ನಂಬಿಕೆ ಇದೆ. ವಂದನೆಗಳು.
ಎಲ್ಲಾರು ನೋಡಿದ್ರಲ್ಲ, ಇಲ್ಲಿ ತಮ್ಮ ಭಕ್ತಾದಿಗಳು ಏನೆಲ್ಲಾ ಹೇಳಿದ್ರು, ತಮ್ಮ ಅನುಭವಗಳನ್ನ ಹೆಂಗೆಲ್ಲ ಹಂಚ್ಕೊಂಡ್ರು ಅಂತ. ನಿಮ್ಗೂ ಏನಾದ್ರೂ ಸಮಸ್ಯೆಗಳು, ಕಷ್ಟ ಕಾರ್ಪಣ್ಯಗಳಂತಿದ್ರ ಆದಷ್ಟು ತಡ ಮಾಡ್ಲಾರ್ದಂಗ ಈ ಗೋಕುಲ್ ದಾನಮ್ಮ ದೇವಿ ಗುಡಿಗೆ ಬರ್ರಿ. ನಿಮ್ಮೆಲ್ಲಾ ಬೇಡಿಕೆ ನೀಟ್ಟು ನಿಮ್ಮೆಲ್ಲಾ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ನಿಮ್ಗೆ ಏನಾದ್ರೂ ಬರಕ್ ಆಗದೆ ಇರೋಂತ ಹೊತ್ನ್ಯಾಗ ಕೆಳಗಡೆ ಕಾಣ್ತಾ ಇರೋ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಲ್ ಮಾಡ್ರಿ, ಗುರುಗಳ ಜೊತೆ ಮಾತಾಡ್ರಿ. ನಿಮ್ಗೆ ಏನೇ ಸಮಸ್ಯೆ ಇದ್ರು ಗುರುಗಳು ಪರಿಹಾರ ನೀಡ್ತಾರೆ.